Sanchar Times Kannada News Gauribidanur ವರದಿ. ಗೌರಿಬಿದನೂರು ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಪದ್ಮಭೂಷಣ ಎಚ್ ನರಸಿಂಹಯ್ಯನವರ ಶತಮಾನೋತ್ಸವ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ರವರು ಚಿಕ್ಕಬಳ್ಳಾಪುರ ಕ್ಷೇತ್ರದ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಟಾಂಗ್ ಕೊಟ್ಟರು. ಅವರು ಕಾಂಗ್ರೆಸ್ ಪಕ್ಷವನ್ನು ಸೇರುವುದಿಲ್ಲ, ರಾಜಕೀಯ ಹಿಡಿತಕ್ಕಾಗಿ ಹಳೆಯ ನೆನಪುಗಳನ್ನು ನೆನಪಿಸಿಕೊಂಡು ಬಿಜೆಪಿ ಪಕ್ಷದ ವಿರುದ್ಧ ಹೇಳಿಕೆ ನೀಡಿರುತ್ತಾರೆ ಅಷ್ಟೇ ಹೊರತು ಅಧಿಕಾರವನ್ನು ಬಿಟ್ಟು ಯಾರೂ ಬೇರೆ ಪಕ್ಷವನ್ನು ಸೇರುವುದಿಲ್ಲ ಎಂದು ಸಂಸದರಾದ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಟಕ್ಕರ್ ಕೊಟ್ಟರು.
ಹೋಗಿ ಅಲ್ಲಿ ಗೆದ್ದು ಮಂತ್ರಿಗಳಾಗಿರ್ತಕ್ಕಂಥದ್ದು. ಬಹುಶಃ ಈಗ ಅವರಿಗೆ ಪಕ್ಷದಲ್ಲಿ ಅವರದೇ ಅವರೇನು ಇವತ್ತೇನು ಭಾಳ ಭಾಳ ಬಯಸಿ ಹೋಗಿ ಅಧಿಕಾರ ಬಯಸಿ ಹೋಗಿರ್ತಕ್ಕಂಥ ಪಕ್ಷದಲ್ಲಿ ಅವರ ಮಾತಿಗೆ ಬೆಲೆ ಇಲ್ಲ ಅಂತಕ್ಕಂಥದ್ದು ಅವರ ಇವತ್ತು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಹಳೆ ನೆನಪುಗಳನ್ನು ಅವ್ರು ಮಾಡಿಕೊಂಡು ಹೊರ ಹಾಕಿದ್ದಾರೆ. ಬಹುಶಃ ಅವರು ನೆನಪುಗಳ ಹೊರ ಹಾಕಿರುವಂಥದ್ದು ಬೇರೆ ಅರ್ಥಗಳು ಯಾವುದು ಕಲ್ಪಿಸುವಂಥ ಅವಶ್ಯಕತೆ ಇಲ್ಲ. ಅವರು ಲೋಕಸಭಾ ಸದಸ್ಯರಾಗಿದ್ದಾರೆ. ಯಾರು ಅಧಿಕಾರ ಬಿಟ್ಟು ಹೊರಗೆ ಬರುವಂಥ ರೀತಿಯ ರಾಜಕಾರಣಿಗಳು ಇವತ್ತು ನಮ್ಮ ಮುಂದೆ ಕಾಣ್ತಕ್ಕಂಥವ್ರು ಭಾಳ ವಿರಳ. ಅದರಿಂದ ಇದು ಕೇವಲ ಅವರ ಪಕ್ಷದ ಮೇಲೆ ಒತ್ತಡ ಆಗ್ತಕ್ಕಂಥ ತಂತ್ರಗಾರಿಕೆ ಬಿಟ್ಟರೆ ಬೇರೆ ಏನೂ ಇಲ್ಲ ಅಂತ ನನ್ನ ಅಭಿಪ್ರಾಯ.
Thank you sir, thank you.
ನಾನು ಹೇಳಿದ್ನಲ್ಲ, ಈಗ ಅವರು ಕೇವಲ ಅವರ ಪಕ್ಷದ ಮೇಲೆ ಒತ್ತಡ ಆಗ್ತಕ್ಕಂಥ, ಮತ್ತೆ ಅದೇ ರೀತಿ ಏನು 17 ಜನ ಎಲ್ಲ ಒಟ್ಟಿಗೆ ಬಂದು ಸರ್ಕಾರದಲ್ಲಿ ಅಧಿಕಾರವನ್ನು ಇಟ್ಕೊಂಡ್ರಲ್ಲ, ಅದೇ ರೀತಿ ಇನ್ನೂ ಪ್ರಯತ್ನಗಳಾಗ್ಬೋದು ಅಂತಕ್ಕಂಥ ಒಂದು ಆಲೋಚನೆಯಲ್ಲಿ ಈ ರೀತಿ ಅವರು ತಂತ್ರಗಾರಿಕೆಗಳನ್ನು ಮಾಡ್ತಾರೆ. ಅವರವರ ಪಕ್ಷದಲ್ಲಿ ಅವರು ಅಸ್ತಿತ್ವ ಉಳಿಸ್ಕೊಳ್ಳುವಂಥದ್ದಕ್ಕೆ ತಂತ್ರಗಾರಿಕೆ ಮಾಡ್ತಾರೆ. ಅದರಿಂದ ನೀವು ಅದರಿಂದ ಯಾವುದೇ ರೀತಿ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾರೆ ಮತ್ತೊಂದು ಅಂತಕ್ಕಂಥದ್ದು ಆ ಸುದ್ದಿ ಎಲ್ಲ ಯಾವುದೂ ಇಲ್ಲ. ಅದು ಊಹೆಗಳಿಗೆ ಮಾತ್ರ ಅಷ್ಟೇ.
ಸರ್, 60 ವರ್ಷ ಪೂರೈಸಿದಂಥ ಅತಿಥಿ ಉಪನ್ಯಾಸಕರಿಗೆ ಇಡುಗಂಟು ಕೊಡ್ತಾ ಇಲ್ಲ ಅಂತಕ್ಕಂಥ ಆರೋಪ ಇದೆ.
ಈಗ ಯಾರ್ಯಾರು ಪೂರೈಸಿದ್ದಾರೆ ಅವರು ಕೊಡ್ತಕ್ಕಂಥದ್ದಕ್ಕೆ ಮಾತು ಕೊಟ್ಟಿದ್ದೀವಿ, ಅದು ಖಂಡಿತ ಕೊಡ್ತೀವಿ.
Thank you sir.
ಆರೋಪ ಯಾವುದೂ ಇಲ್ಲ. ಆ ಥರ ಇದ್ದರೆ ಉದಾಹರಣೆ ಕೊಡಿ, ನಾನು ಬಿಡುಗಡೆ ಮಾಡ್ತೀನಿ.